ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ ಒಂದು ಈ ನಾಡಿನ ಮಹಿಳೆಯರನ್ನು ಸಬಲೀಕರಣ ಮಾಡುವ ನಿಟ್ಟಿನಲ್ಲಿ ಇವತ್ತು ಶಕ್ತಿ ಯೋಜನೆ ಪ್ರಾರಂಭ ಮಾಡಿದೆ. ಇವತ್ತಿಗೆ ಎರಡು ವರ್ಷಗಳ ನಂತರ ಐನೂರು ಕೋಟಿ ಮಹಿಳೆಯರು ಉಚಿತವಾಗಿ ಕರ್ನಾಟಕದಲ್ಲಿ ಎಲ್ಲ ಕಡೆ ಪ್ರಯಾಣ ಮಾಡಿದ್ದಾರೆ. ಇವತ್ತು ಕೆಲಸಕ್ಕೆ ಹೋಗೋ ಮಕ್ಕಳು, ಅಂದರೆ ಗಾರ್ಮೆಂಟ್ಸ್ಗೆ ಹೋಗ್ಬೋದು, ಫ್ಯಾಕ್ಟ್ರಿಗಳಿಗೆ ಹೋಗ್ಬೋದು, ಸ್ಕೂಲ್ಗೆ ಹೋಗೋ ಮಕ್ಕಳು, ಕಾಲೇಜ್ಗೆ ಹೋಗೋ ಹೆಣ್ಣು ಮಕ್ಕಳು, ಎಷ್ಟೋ ಜನ ಇವತ್ತು ತಿಂಗಳ ತಿಂಗಳ ಈ ಶಕ್ತಿ ಯೋಜನೆಯಿಂದ ಸುಮಾರು ನಾಲ್ಕರಿಂದ ಐದು ಸಾವಿರ ರೂಪಾಯಿ ಉಳಿಸ್ತಾ ಇದ್ದಾರೆ. ಇವತ್ತು ಬಡವ್ರ ಮನೆಯಲ್ಲಿ, ಮಧ್ಯಮ ವರ್ಗದ ಮನೆಯಲ್ಲಿ ಹೆಣ್ಣು ಮಕ್ಕಳು ನಾಲ್ಕರಿಂದ ಐದು ಸಾವಿರ ಹಣ ಉಳಿಸಿದ್ರೆ ಅವ್ರ ಮನೆಗೆ ಎಷ್ಟೊಂದು ಸಹಾಯ ಆಗತ್ತೆ. ಇವತ್ತು ಆ ಹಣ ಉಳಿಸಿ ತಮ್ಮ ಮಕ್ಕಳಿಗೆ ಭವಿಷ್ಯವನ್ನು ಕಟ್ಟುವ ನಿಟ್ಟಿನಲ್ಲಿ ಇವತ್ತು ಮಹಿಳೆಯರು ನಡೀತಾ ಇದ್ದಾರೆ. ಹಾಗಾಗಿ ಹಾಗಾಗಿ ಕರ್ನಾಟಕದ ಸರ್ಕಾರಕ್ಕೆ ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ ಭಾಳ ದೊಡ್ಡ ಅಭಿನಂದನೆಗಳನ್ನು ಹೇಳ್ತೇನೆ. ಗ ಅಲ್ಲ, ಗಂಡಸ್ರಿಗೆ ಬರ ಹೇಳೋ ಬಗ್ಗೆ ಮಾತಾಡೋದಕ್ಕಾಗೋದಿಲ್ಲ ನಾವು. ಯಾಕಂದರೆ ನಾನು ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ ಮಹಿಳೆಯರ ಪರ ಸಬಲೀಕರಣದ ಕಾರ್ಯಕ್ರಮಗಳನ್ನು ತಗೊಂಡು ಬರೋದು ಸರ್ಕಾರದ ಆದ್ಯತೆ ಮತ್ತು ಸರ್ಕಾರ ಮಾಡಿದೆ ಸಹ. ಯಾಕೆಂದರೆ ಒಂದು ಮನೆಯಲ್ಲಿ ಒಂದು ಹೆಣ್ಣುಮಗಳನ್ನು ನೀವು ಸಬಲೀಕರಣರಾಗಿ ಮಾಡಿದ್ರೆ ಆ ಮನೆ ಬೆಳೆಯುತ್ತೆ, ಆ ಮನೆ ಬೆಳೆದ್ರೆ ಆ ಊರು ಬೆಳೆಯುತ್ತೆ, ಆ ಊರು ಬೆಳೆದ್ರೆ ಆ ನಾಡು ಬೆಳೆಯುತ್ತೆ.